ಎಟುಕದ ದ್ರಾಕ್ಷಿ ಹುಳಿ. ಒಮ್ಮೆ ನರಿಯೊಂದು ಕಾಡಿನಲ್ಲಿ ತುಂಬಾ ಹಸಿದು ಇಡೀ ಕಾಡನ್ನು ಆಹಾರಕ್ಕಾಗಿ ಹುಡುಕುತ್ತಿತ್ತು. ಆದರೆ ಎಲ್ಲಿಯೂ ತಿನ್ನಲು ಆಹಾರ ಸಿಗಲಿಲ್ಲ. ಎಷ್ಟು ಹುಡುಕಿದರೂ ತಿನ್ನಲು ಸಿಗಲಿಲ್ಲ. ಕೊನೆಗೆ ಒಂದು ದೊಡ್ಡ ಗೋಡೆ ಕಾಣಿಸಿತು. ನರಿಯು ಗೋಡೆಯ ತುದಿಯನ್ನು ತಲುಪಿದಾಗ ಅದರ ಮುಂದೆ ಅನೇಕ ದೊಡ್ಡ ರಸಭರಿತವಾದ ದ್ರಾಕ್ಷಿಗಳು ಕಾಣಿಸಿದವು. ಆ ಎಲ್ಲ ದ್ರಾಕ್ಷಿಗಳು ತುಂಬಾ ತಾಜಾ ಮತ್ತು ನೋಟದಲ್ಲಿ ಸುಂದರವಾಗಿದ್ದವು. ಆದರೆ ಆ ದ್ರಾಕ್ಷಿಗಳು ತುಂಬಾ ಎತ್ತರದಲ್ಲಿದ್ದವು. ನರಿಯು ದ್ರಾಕ್ಷಿಯನ್ನು ತಿನ್ನಲು ಸಿದ್ಧವಾದಂತೆ ತೋರುತ್ತಿತ್ತು. ದ್ರಾಕ್ಷಿಯನ್ನು ತಲುಪಲು ನರಿ ಗಾಳಿಯಲ್ಲಿ ಎತ್ತರಕ್ಕೆ ಜಿಗಿಯಬೇಕಾಗಿತ್ತು. ನಂತರ ನರಿಯು ಮೇಲಕ್ಕೆ ಜಿಗಿದು ದ್ರಾಕ್ಷಿಯನ್ನು ಹಿಡಿಯಲು ಬಾಯಿ ತೆರೆಯಿತು. ಆದರೆ ಸಾಧ್ಯವಾಗಲಿಲ್ಲ. ನರಿ ಮತ್ತೆ ಪ್ರಯತ್ನಿಸಿತು. ಆದರೆ ಮತ್ತೆ ದ್ರಾಕ್ಷಿಗಳು ಸಿಗಲಿಲ್ಲ. ಇನ್ನು ಕೆಲವು ಬಾರಿ ಪ್ರಯತ್ನಿಸಿತು, ಆದರೆ ವಿಫಲವಾಯಿತು. ಅಂತಿಮವಾಗಿ ನರಿ ತಾನು ಇನ್ನು ಮುಂದೆ ಪ್ರಯತ್ನಿಸಲು ಸಾಧ್ಯವಿಲ್ಲ ಮತ್ತು ಮನೆಗೆ ಹೋಗಬೇಕೆಂದು ನಿರ್ಧರಿಸಿತು. ಕೊನೆಗೆ ನರಿಯು ಹೊರಡುತ್ತಾ ತನ್ನಷ್ಟಕ್ಕೆ ತಾನೇ ದ್ರಾಕ್ಷಿ ಹುಳಿಯಾಗಿದೆ ಎಂದು ಗೊಣಗಿಕೊಂಡು ಹೊರಟು ಹೋಯಿತು. ಕಥೆಯ ನೈತಿಕತೆ: ನಾವು ಪ್ರಯತ್ನಿಸಬೇಕು ಮತ್ತು ನಮ್ಮ ತಪ್ಪುಗಳು ಅಥವಾ ವೈಫಲ್ಯಗಳನ್ನು ಇತರರ ಮೇಲೆ ದೂಷಿಸಬಾರದು. ಧನ್ಯವಾದಗಳು. At Kengal world.